ಎಲ್ಲ ಪ್ರೀತಿಯ ಮಕ್ಕಳೇ, ಎಲ್ಲರಿಗೂ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಓದಿದ್ದು ನೆನಪಿನಲ್ಲಿ ಉಳಿಯುವುದು ಹೇಗೆ ಎಂಬುದನ್ನು ತಿಳಿಸಿಕೊಡುತ್ತೇನೆ. ಎಲ್ಲ ಮಕ್ಕಳಿಗೂ ಒಂದು ಗೊಂದಲ ಇರ್ತದೆ, ಎಷ್ಟು ಓದಿದರೂ ಕೂಡ ನೆನಪಲ್ಲಿ ಉಳಿಯಲ್ಲ, ನೆನಪಲ್ಲಿ ಉಳಿಯಲ್ಲ ಅಂಥೇಳಿ. ಅಂತಹ ಮಕ್ಕಳಿಗೆ ಈ ವಿಡಿಯೋ ಭಾಳಷ್ಟು ಉಪಯುಕ್ತವಾಗಬಹುದು ಎಂದು ಭಾವಿಸುತ್ತೇನೆ. ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕನ್ನು ಮಾಡಿ. ಬನ್ನಿ, ವಿಡಿಯೋಗೆ ಹೋಗೋಣ. ಓದುವುದರಲ್ಲಿ ಶಿಸ್ತು ಇರಬೇಕು, ಶಿಸ್ತಿನಿಂದ ಓದಬೇಕು. ಎರಡನೇದು ರೀಡ್ ಅಂಡ್ ರಿಲೇಟ್, ಅಂದರೆ ವಿಷಯದ ಬಗ್ಗೆ ಕಲ್ಪನೆ ಅಥವಾ ಪಿಕ್ಚರೈಸೇಷನ್ ಇರಬೇಕು. ಯಾವ ವಿಷಯವನ್ನು ಓದಬೇಕು ಎಂಬುದು ನಮಗೆ ಮೊದಲು ಗೊತ್ತಿರಬೇಕು, ಅದನ್ನು ನಾವು ಆಯ್ಕೆ ಮಾಡ್ಕೋಬೇಕು. ಕೀ ಪಾಯಿಂಟ್ಸನ್ನು ಗುರುತು ಹಾಕಿಕೊಳ್ಳಬೇಕು. ನಾವು ಯಾವ ವಿಷಯವನ್ನು ಓದ್ತಾ ಇದ್ದೀವೋ ಅದರಲ್ಲಿ ಬರುವಂತಹ ಸಣ್ಣ ಸಣ್ಣ ಕೀ ಪಾಯಿಂಟ್ಸನ್ನು ನಾವು ಒಂದು ಮಾರ್ಕರಿಂದ ಅಥವಾ ಹೈಲೈಟರಲ್ಲಿ ನಾವು ಹೈಲೈಟ್ ಮಾಡಿಕೊಂಡು ಆ ಪಾಯಿಂಟ್ಸನ್ನು ಗುರುತನ್ನು ಹಾಕ್ಕೊಳ್ಬೇಕು. ರೀಕಾಲ್ ಅಂಡ್ ರೈಟ್, ಮೊದಲು ಅಂದರೆ ಅಭ್ಯಾಸ ಮಾಡಿದ್ದನ್ನು ನೆನಪು ಮಾಡಿಕೊಳ್ಳಬೇಕು. ಓದಿದ್ದನ್ನು ನೋಡಿಕೊಳ್ಳದೆ ಬರೆಯುವುದನ್ನು ಕರಗತ ಮಾಡಿಕೊಳ್ಳಬೇಕು. ಏನು ಓದಿರ್ತೀವೋ ಅದನ್ನು ನೆನಪು ಮಾಡ್ಕೊಳ್ಬೇಕು. ಅದಾದ ಮೇಲೆ ಏನು ಓದಿರ್ತೀವೋ ಅದನ್ನು ನೋಡ್ದೇ, ಕಾಪಿ ಮಾಡದೆ ಬರೆಯುವುದನ್ನು ಕರಗತ ಮಾಡಿಕೊಳ್ಳಬೇಕು. ಮುಂದಿನದನ್ನು ಓದಬೇಕು, ಹಿಂದಿನದನ್ನು ಆಗಾಗ ಕೆದಕಬೇಕು. ಈಗ ನಾವು ಯಾವುದನ್ನು ಓದಬೇಕು ಅಂಥ ವಿಷಯವನ್ನು ಮುಂದೆ ಅದನ್ನು ಓದಿ ಮುಗಿಸ್ಬೇಕು. ಹಿಂದೆ ಓದಿರೋದನ್ನು ಮರಿಬಾರ್ದು. ಆವಾಗ ಆವಾಗ ಅದನ್ನು ಮೆಲುಕು ಹಾಕ್ತಾ ಇರಬೇಕು, ನೆನಪು ಮಾಡ್ಕೊತಾ ಇರಬೇಕು. ಅಭ್ಯಾಸ ಮಾಡಿದ ವಿಷಯವನ್ನು ಸ್ನೇಹಿತರೊಂದಿಗೆ ಮತ್ತು ಶಿಕ್ಷಕರೊಂದಿಗೆ ಚರ್ಚೆ ಮಾಡಬೇಕು. ನಾವು ಯಾವ ವಿಷಯವನ್ನು ಓದಿದ್ವೋ ಅದನ್ನು ಸ್ನೇಹಿತರ ಜೊತೆಗೆ ಹಂಚ್ಕೊಳ್ಬೇಕು ಮತ್ತು ಶಿಕ್ಷಕರ ಜೊತೆಗೆ ಚರ್ಚೆ ಮಾಡಿಕೊಂಡ್ರೆ ಅದು ಸದಾಕಾಲ ಶ ಶಾಶ್ವತವಾಗಿ ನೆನಪಿನಲ್ಲಿ ಉಳಿಯೋದಕ್ಕೆ ಸಾಧ್ಯ ಆಗತ್ತೆ. ಅರ್ಥವಾಗದ ವಿಷಯವನ್ನು ಹತ್ತಾರು ಬಾರಿ ಮನನ ಮಾಡಿಕೊಳ್ಳಬೇಕು. ಕೆಲವೊಂದು ವಿಷಯಗಳು ಕಠಿಣವಾಗಿರ್ತದೆ, ಅಂಥ ವಿಷಯಗಳನ್ನು ಹತ್ತಾರು ಬಾರಿ ಮತ್ತೆ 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 ಅದನ್ನು ಓದ್ತಾ ಇರಬೇಕು. ಮತ್ತು ತುಂಬ ಕ್ಲಿಷ್ಟವಾಗಿರುವಂಥದ್ದನ್ನು ಶಿಕ್ಷಕರನ್ನು ಕೇಳಿದ್ರೆ ಅಥವಾ ಸ್ನೇಹಿತರನ್ನು ಕೇಳಿದ್ರೆ ಒಂದು ಸ್ವಲ್ಪ ಸರಳ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಹೀಗೆ ನಾವು ಓದಿದ್ದನ್ನು ಮನಸ್ಸಲ್ಲಿ ಇಟ್ಕೊಳ್ಬೇಕಾದ್ರೆ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿದ್ರೆ ಒಂದು ಸ್ವಲ್ಪ ನಮಗೆ ಮನಸ್ಸಲ್ಲಿ ನೆನಪಿನಲ್ಲಿ ಉಳಿಯೋದಕ್ಕೆ ಸಾಧ್ಯ ಆಗತ್ತೆ. ಇದನ್ನು ಮಾಡಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.